Hi friends, welcome to my YouTube channel. Friends, ಇವತ್ತಿಂದ ನಾನು ಎಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ, ಯಾವ ಮೆಜರ್ಮೆಂಟಲ್ಲಿ ಸ್ಟಿಚ್ ಮಾಡ್ತೀನಿ ಮತ್ತು ಹೇಗೆ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನ ಸ್ವಲ್ಪ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಏನಂದರೆ, ಇಲ್ಲಿ ನನಗೆ ಇಷ್ಟು ಸ್ಯಾರಿ ಬಂದಿದೆ ಅಲ್ಲ, ಇದೆಲ್ಲ ಒಂದೇ ಕಸ್ಟಮರ್ದು. ಇದ್ರದ್ದು ಬ್ಲೌಸು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಈ ಮೆಜರ್ಮೆಂಟಲ್ಲಿ ಬ್ಲೌಸು ಫುಲ್ ಎಲ್ಬೋ ಸ್ಲೀವ್ ಅಲ್ಲ, ಹಾಫ್ ಸ್ಲೀವ್ ಅಲ್ಲ, ಮೀಡಿಯಮ್ ಸ್ಲೀವ್ ಬ್ಲೌಸ್ ಇದು. ಮತ್ತು ಪ್ರತಿ ಬ್ಲೌಸ್ಗೂ ಈ ಥರ ಆಪೋಸಿಟಲ್ಲಿ ಪೈಪಿಂಗ್ ಕೊಡಬೇಕು, ಥ್ರೆಡ್ ಪೈಪಿಂಗು. ಈ ಸ್ಯಾರಿಯವ್ರಿಗೆ ಪ್ರತಿ ಬ್ಲೌಸ್ಗೂ ಆಪೋಸಿಟ್ ಕಲರ್ ಥ್ರೆಡ್ ಪೈಪಿಂಗ್ ಕೊಡಬೇಕು. ಅದರದ್ದು ನಾನು ಇವಾಗ ಕ್ಲಿಪ್ಪಿಂಗ್ಸ್ನ ಹೇಗೆ ಕಾಂಬಿನೇಷನ್ ಮಾಡ್ತೀನಿ ಅನ್ನೋದನ್ನು ಸ್ವಲ್ಪ ತೋರಿಸ್ತೀನಿ. ಮತ್ತು ಇದ್ರದ್ದು ಬ್ಲೌಸ್ ಕಟ್ಟಿಂಗ್ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಈ ವಿಡಿಯೋದಲ್ಲಿ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಇದೆ, ಅದರದ್ದು ಸ್ಯಾರಿನ ನಿಮಗೆ ತೋರಿಸ್ತೀನಿ. ಮತ್ತು ಒಂದು ಪ್ಯೂರ್ ಬನಾರಸಿ ಸಿಲ್ಕ್ ಪ್ಯೂರ್, ಅದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಇನ್ನೊಂದು ಕಸ್ಟಮರ್ದಿದೆ, ತುಂಬ ಯೂನಿಕ್ ಆಗಿರುವಂಥ ಕಾಟನ್ ಸ್ಯಾರೀಸ್ ಇದೆ, ಅದು ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನೋಡಿ, ಇಷ್ಟು ಪ್ರತಿ ಆಪೋಸಿಟ್ ಕಲರ್ ನೋಡಿ, ಇದು ಗ್ರೀನ್ ಇದೆ, ಇಲ್ಲಿ ಮೆಂತ್ಯ ಕಲರ್ ಇರೋದ್ರಿಂದ ಇಲ್ಲಿ ಪೈಪಿಂಗ್ನ ಆಪೋಸಿಟ್ ಆಗಿ ನಾನು ಕೊಟ್ಟಿದ್ದೀನಿ. ಇದು ಮೆಜರ್ಮೆಂಟ್ ಬ್ಲೌಸು. ಮತ್ತು ಇಲ್ಲಿ ನೋಡಿ, ಇದು ಕ್ರಾಸ್ ಕಟಿಂಗು. ಈ ಮೆಜರ್ಮೆಂಟ್ ಅವ್ರಿಗೆ ಯಾವಾಗ ಕ್ರಾಸ್ ಕಟಿಂಗ್ ಸ್ಟಿಚ್ ಮಾಡೋದ್ರಿಂದ ಇದು ಎಷ್ಟು ತೊಗೊಂಡಿದ್ದೀನಿ, ಹೇಗೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬ್ಲೌಸ್ನ ನಾನೀಗ ಕಟಿಂಗ್ ಮಾಡಿಕೊಂಡು ಅದಕ್ಕೆ ಕಾಂಬಿನೇಷನ್ ಪೈಪಿಂಗ್ ಹೇಗಿದೆ ಅಂತ ತೋರಿಸೋದಕ್ಕೋಸ್ಕರ ಈ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ಮತ್ತು ಮೇಯ್ನ್ ಇಂಪಾರ್ಟೆಂಟ್ ಒಂದು ಮೈಸೂರ್ ಸಿಲ್ಕ್ ಸ್ಯಾರಿ ನೋಡಿ. ಈ ಬ್ಲೌಸು, ಈ ಸ್ಯಾರಿಯಲ್ಲಿ ಬಂದು ಈಗ ಈ ಬ್ಲೌಸ್ನ ಕಟಿಂಗ್ ಮಾಡಿದ್ದೀನಿ. ಇದಕ್ಕೆ ಈ ಕಲರು ಪೈಪಿಂಗ್ನ ಕೊಡಬೇಕಾಗುತ್ತೆ. ಅವರು ಪ್ರತಿ ಬ್ಲೌಸ್ಗೂ ಪೈಪಿಂಗ್ನ ಕೇಳಿದ್ದಾರೆ ನೋಡಿ. ಈ ರೀತಿಯಾಗಿ ಪ್ರತಿ ಬ್ಲೌಸ್ ಆಪೋಸಿಟ್ಗೆ ನಾನು 1/4 ಮೀಟ್ರು ಅಥವಾ ಅರ್ಧ ಮೀಟ್ರು ಈ ಬ್ಲೌಸ್ಗೆ ಮ್ಯಾಚ್ ಆಗೋ ಥರ, ನೀವು ಬೇರೆ ಬ್ಲೌಸ್ಗೆ ಯೂಸ್ ಮಾಡ್ಕೊಳ್ಳೋದಾದರೆ ನೀವು ಅರ್ಧ ಮೀಟ್ರನ್ನ ತೊಗೋಬೋದು. ಈ ಬ್ಲೌಸವರು ಇದಕ್ಕೆ ಪೈಪಿಂಗಿಗೆ ಅಂತ 1/4 ಮೀಟ್ರಿಗೆ ಪೇಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಪ್ರತಿ ಬ್ಲೌಸ್ಗೂ ನಾನು ಸೇಮ್ ಕಲರಲ್ಲಿ ಪೈಪಿಂಗ್ ಪೀಸ್ನ ತೊಗೊಳ್ತೀನಿ, ಓಕೆನಾ. ಇದು ಫಸ್ಟ್ ಕಾಂಬಿನೇಷನ್ ಬ್ಲೌಸ್ ಆಗಿದೆ. ಇದ್ರದ್ದು ಕಟ್ಟಿಂಗ್ ಕೂಡ ಇವಾಗ ಮಾಡಿದ್ದೀನಿ. ಒಂದು ಕಟ್ಟಿಂಗ್ ಮಾಡಿಕೊಂಡ್ರೆ ನಾನು 12 ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಬೋದು. ಇವಾಗ ನಾನು ನಿಮಗೆ 12 ಬ್ಲೌಸ್ಗಳನ್ನ ತೋರಿಸ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್ ಹೇಗಿದೆ ಅಂತ. ಕಲರ್ ಕಾಂಬಿನೇಷನ್ ಕೂಡ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಇದು ಬಾರ್ಡರ್, ಇದು ಪಲ್ಲು, ಇದು ಬ್ಲೌಸು. ಈ ಸ್ಯಾರಿಯಲ್ಲಿ ನೋಡಿ ಪರ್ಪಲ್ ಕಲರ್ ಇದೆ, ಪಿಂಕ್ ಕಲರ್, ಇದು ಬ್ಲೌಸ್ ಬಂದು ಪರ್ಪಲ್ ಕಲರ್ ಇದೆ, ಈ ರೀತಿಯಾದ ಕಲರ್ ಇದೆ. ಇದಕ್ಕೆ ನಾನು ಪಿಂಕ್ ಕಲರ್ದು ಪೈಪಿಂಗ್ ಕೊಡಲಿಕ್ಕೆ ಹೇಳಿದ್ದಾರೆ. ಪ್ರತಿ ಬ್ಲೌಸ್ಗೂ ಆಪೋಸಿಟ್ ಕಲರ್ ಪೈಪಿಂಗ್ನ ಕೊಡೋಕೆ ಹೇಳಿದ್ದಾರೆ, ಅದಕ್ಕೋಸ್ಕರ. ನೆಕ್ಸ್ಟ್ ಬಂದು ಕಲಂಕಾರಿ ಡಿಸೈನ್ ಇದೆ. ತುಂಬ ವೆರೈಟಿಯಾದ ಸ್ಯಾರೀಸ್ನ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಯುನೀಕ್ ಆಗಿರುವಂಥ ಸ್ಯಾರೀಸ್ಗಳು, ತುಂಬ ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಸ್ಯಾರೀಸ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿದೆ. ಇಲ್ಲಿ ಬಾರ್ಡರ್ ಇದೆ, ಇಲ್ಲಿ ಕಲಂಕಾರಿ ಡಿಸೈನ್ ಇದೆ, ಇಲ್ಲಿ ಸ್ಯಾರಿದು ಒಂದು ಲೀವ್ಸ್ ಟೈಪಲ್ಲಿ ಡಿಸೈನ್ಸ್ ಇದೆ.
ಮತ್ತು ಇದ್ರದ್ದು ಬ್ಲೌಸ್ ಕೂಡ ಚೇಂಜಸ್ ಇದೆ ನೋಡಿ. ಇಲ್ಲಿ ಒಂದೊಂದು ಹೂ ಬಂದಿದೆ. ಈ ಬ್ಲೌಸ್ ಈ ಕಲರ್ ಇರೋದ್ರಿಂದ ನಾನು ಈ ಕಲರ್ ಪೈಪಿಂಗ್ನ ಕೊಡ್ತಾ ಹೋಗಬೇಕಾಗುತ್ತೆ. ಇದು ಒಂದು ಕಲಂಕಾರಿ ನೋಡಿ, ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಇವಾಗ ಬರೋ ಸ್ಯಾರೀಸ್ ಎಲ್ಲ ಬಾರ್ಡರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇದು ಪರ್ಪಲ್ಲು. ಬ್ಲೌಸ್ ಬಂದು ಈ ರೀತಿ ಇದೆ. ನಾವು ಇದಕ್ಕೆ ಯಾವುದು ಹೈಲೈಟ್ ಆಗುತ್ತೆ ಆ ಕಲರ್ದು ಪೈಪಿಂಗ್ನ ಕೊಡಬೇಕಾಗುತ್ತೆ. ಇಲ್ಲಿ ನಮಗೆ ಬಿಸ್ಕೆಟ್ ಕ್ರೀಮ್ ಕಲರ್ ಇದೆ, ಸ್ಯಾರಿ ಕಲರು. ಇಲ್ಲಿ ಬಂದು ರೆಡ್ ಕಲರ್ ಇದೆ. ಇಲ್ಲಿ ಯಾವುದು ನಮಗೆ ಎದ್ದಿ ಹೈಲೈಟ್ ಆಗಿ ಕಾಣಿಸುತ್ತೆ ಆ ಕಲರ್ನ ನಾನು ಪೈಪಿಂಗ್ನ ಮಾಡ್ತೀನಿ. ಪ್ರತಿ ಬ್ಲೌಸ್ಗೂ ಇದು ಪೈಪಿಂಗು, ಬೇರೆ ಡಿಸೈನ್ಸ್ ಎಲ್ಲ ಏನಿಲ್ಲ ನೋಡಿ. ಡಿಸೈನ್ಸ್ ಕೂಡ ನೋಡಿ ತುಂಬ ಚೆನ್ನಾಗಿದೆ. ಸೆಂಟರಲ್ಲಿ ಮಾತ್ರ ಬಾರ್ಡರ್ ಮಾತ್ರ ತುಂಬ ದೊಡ್ಡದಿದೆ. ಈ ರೀತಿಯಾಗಿದೆ. ಸ್ಯಾರಿಯಲ್ಲಿ ಬಂದು ಈ ರೀತಿಯಾಗಿದೆ ಇದು ಕಲಂಕಾರಿ. ನಿಮಗೆ ಮೈಸೂರು ಸಿಲ್ಕ್ ಸೀರೆನ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನೋಡಿ, ಇದು ಆರ್ಡಿನರಿ ಸ್ಯಾರೀಸ್ ಅಂದರೆ ಕ್ರೇಪ್ ಸಿಲ್ಕ್ ಸ್ಯಾರಿ ಥರ ಇದೆ. ಇಲ್ಲಿ ಬಾರ್ಡರ್ ಇದೆ, ಇಲ್ಲಿ ಮೆರೂನ್ ಕಲರ್ ಒಂದು ಪಿಂಕ್ ಅಲ್ಲ ಮೆರೂನ್ ಅಲ್ಲ ಆ ಥರದ್ದೊಂದು ಕಲರ್ ಕಾಂಬಿನೇಷನ್ ಇರೋದ್ರಿಂದ ಆ ಕಲರ್ದು ನಾನು ಪೈಪಿಂಗ್ನ ಕೊಡ್ತೀನಿ, ಓಕೆನಾ. ನೆಕ್ಸ್ಟ್ ಬಂದು ನೋಡಿ, ಇದು ಸಿಫಾನು, ಪ್ಯೂರ್ ಸಿಫಾನ್ ಇದೆ. ಇದು ತುಂಬ ಚೆನ್ನಾಗಿದೆ, ತುಂಬ ಕಲರ್ ಕಾಂಬಿನೇಷನ್ ಇದೆ. ಇಲ್ಲೂ ಕೂಡ ಗ್ರೀನು ಮತ್ತು ವೈಟ್, ಆಫ್ ವೈಟು ಕಾಂಬಿನೇಷನ್ ಇದೆ. ನಾವು ಯಾವ ಕಲರ್ ಪೈಪಿಂಗ್ ಆದರೂ ಕೊಡ್ಬೋದು. ಇಲ್ಲಿ ಬಂದು ಚೆಕ್ಸ್ ಚೆಕ್ಸ್ ಇದೆ. ಇದು ಒಂದು ಸಿಫಾನ್ ಸಿಲ್ಕೆ, ಆದರೆ ಸ್ವಲ್ಪ ಪ್ಯೂರ್ ಸಿಫಾನ್ ಥರ ಇಲ್ಲ, ಸ್ವಲ್ಪ ಚೇಂಜಸ್ ಇದೆ. ಇದು ಜಿಗ್ಜಾಗ್ ಟೈಪಲ್ಲಿ ಸ್ಯಾರಿ ಇದೆ ನೋಡಿ, ತುಂಬ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ನೆಕ್ಸ್ಟ್ ಬಂದು ಇದು ನಾರ್ಮಲ್ ಜಾರ್ಜೆಟ್ ಸ್ಯಾರಿ ಇದೆ. ಇದು ತುಂಬ ಚೆನ್ನಾಗಿದೆ. ಯಾಕಂದರೆ ನಾನು ಡೈಲಿ ಸ್ಟಿಚ್ ಮಾಡೋದ್ರಿಂದ ಸ್ಯಾರೀಸ್ ಎಲ್ಲ ಸ್ವಲ್ಪ ನೋಡ್ತಾ ಇರೋದ್ರಿಂದ ಕೇಳ್ತಾ ಇರ್ತೀನಿ, ತಿಳ್ಕೊತಾ ಇರ್ತೀನಿ ಸ್ಯಾರಿ ಬಗ್ಗೆ. ತುಂಬ ಫ್ಲವರ್ಸ್ ಇದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ಬೇರೆ ಕ್ಯಾಟಗಿರಿ ಸ್ಯಾರಿ ಇದೆ. ಇದು ಸ್ವಲ್ಪ ಹೇಗಿದೆ ಅಂದರೆ ಸ್ವಲ್ಪ ಪೇಪರ್ ಸಿಲ್ಕ್ ಥರ ಇದೆ. ಇದು ಆಲ್ಮೋಸ್ಟ್ ಪೇಪರ್ ಸಿಲ್ಕ್ ಥರನೇ ಇದೆ, ಆದರೆ ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಸ್ವಲ್ಪ ಮಿಕ್ಸ್ ಸಾಫ್ಟ್ ಇದೆ. ಈ ಫ್ಲವರ್ಸ್ ಎಲ್ಲ ಏನು ಬಂದಿದೆ ಅಲ್ಲಿ ಸ್ವಲ್ಪ ಪೇಪರ್ ಥರ ಇರೋದ್ರಿಂದ ಪೇಪರ್ ಸಿಲ್ಕ್ ಸ್ಯಾರಿ ಇದೆ. ಇದು ಒಂದು ನಾರ್ಮಲ್ ಸ್ಯಾರಿ. ನಾರ್ಮಲ್ ಸ್ಯಾರಿ ಅಂದರೆ ಸಾಫ್ಟ್ ಸ್ಯಾರಿ. ಇದಕ್ಕೆ ಗೋಲ್ಡ್ ಕಲರ್ ಬಾರ್ಡರ್ ಬಂದಿದೆ. ಇದಕ್ಕೆ ಈ ಬ್ಲೌಸ್ಗೆ ಈ ಗೋಲ್ಡ್ ಕಲರ್ ಪೈಪಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬ್ಲೌಸು ನಾವು ಹೇಗೆ ಸ್ಟಿಚ್ ಮಾಡ್ತೀವಿ ಅದ್ರ ಮೇಲೆ ನಾವು ಪೈಪಿಂಗ್ನ ಕೊಡಬೇಕಾಗುತ್ತೆ. ಇಲ್ಲಿ ಈ ಥರ ಕಲರ್ ಇರೋದ್ರಿಂದ, ಸ್ವಲ್ಪ ಮಿಕ್ಸ್ ಕಲರ್ ಇರೋದ್ರಿಂದ ಈ ಗೋಲ್ಡ್ ಪೈಪಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಬಂದು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ತುಂಬ ವೀಡಿಯೋಸ್ ಸ್ಯಾರೀಸ್ ಬಗ್ಗೆನೇ ನಾನು ತೋರಿಸ್ತಾ ಹೋಗ್ತೀನಿ. ತುಂಬ ಇಷ್ಟ ಆಗುತ್ತೆ ಮಹಿಳೆಯರಿಗೆ ಅಥವಾ ಯಾರಾದರೂ ಸ್ಯಾರಿ ತೊಗೊಳ್ಳೋರಿಗೆ ಈ ಥರ ಕಾಂಬಿನೇಷನ್ ಇಷ್ಟ ಆಗುತ್ತೆ ಅಂತ. ನೋಡಿ, ಇದು ಬನಾರಸ್ ಸಿಲ್ಕು, ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟು, ಪ್ಯೂರ್ ಬನಾರಸ್ ಸಿಲ್ಕ್. ಇದು ಫುಲ್ ಸ್ಯಾರಿ ಬಂದು ಇದೇ ಟೈಪಲ್ಲಿ ಗೋಲ್ಡನ್ ಜರಿ ಬಂದಿದೆ. ಮತ್ತು ಇಲ್ಲಿ ಪರ್ಪಲ್ ಇದೆ, ಇಲ್ಲಿ ಲೈಟ್ ಪಿಂಕ್ ಇದೆ, ಇಲ್ಲಿ ಸ್ವಲ್ಪ ಇದು ಸ್ವಲ್ಪ ಪಿಂಕಲ್ಲಿ ಸ್ವಲ್ಪ ಡಾರ್ಕು, ಇದು ಲೈಟು, ಇದು ಪರ್ಪಲ್ಲು, ಮೂರು ಕಲರ್ ಮಿಕ್ಸ್ ಆಗಿರುವಂಥ ಸ್ಯಾರಿ ಇದು. ನೋಡಿ, ಈ ರೀತಿಯಾಗಿದೆ ಸ್ಯಾರಿ. ಪಲ್ಲು ಕೂಡ ಗ್ರ್ಯಾಂಡ್ ಆಗಿದೆ. ಇದ್ರದ್ದು ಬ್ಲೌಸ್ ಬಂದು ಈ ರೀತಿಯಾಗಿ ಬುಟ್ಟ ಬುಟ್ಟಾಸ್ ಬಂದಿದೆ, ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಬುಟ್ಟಾಸ್ ಬಂದಿದೆ. ಹಂಗಾಗಿ ಇದು ಯಾವುದಕ್ಕೂ ನಾವು ಡಿಸೈನ್ ಮಾಡ್ತಾ ಇಲ್ಲ, ಎಲ್ಲದಕ್ಕೂ ಪೈಪಿಂಗ್ನ ಕೊಡ್ತಾ ಇದ್ದೀವಿ. ಇದಕ್ಕೆ ನಾವು ಪಿಂಕ್ ಇರೋದ್ರಿಂದ ಪರ್ಪಲ್ ಅಥವಾ ಈ ಗೋಲ್ಡ್ ಜಾಸ್ತಿ ಬಂದಿರೋದ್ರಿಂದ ಗೋಲ್ಡ್ ಕೂಡ ನಾವು ಕೊಡ್ಬೋದು ಪೈಪಿಂಗ್ನ. ಈ ಬ್ಲೌಸ್ನ ಸ್ಪೆಷಾಲಿಟಿ ಅಂದರೆ ಬರೀ ಓನ್ಲಿ ಪೈಪಿಂಗ್, ಪೈಪಿಂಗ್, ಪೈಪಿಂಗ್. ಇವಾಗ ಲಾಸ್ಟ್ ಒಂದು ಸ್ಯಾರೀಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದು 1, 2, 3 ಕಲರ್ ಇದೆ. ಗೋಲ್ಡ್ ಜರಿ ಜಾಸ್ತಿ ಇದೆ ನೋಡಿ, ಈ ರೀತಿಯಾಗಿದೆ. ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಥರ ಇದೆ. ಮಧ್ಯದಲ್ಲಿ ಮಾತ್ರ ಬ್ಲೂ ಕಲರ್, ಅಂದರೆ ಸ್ಕೈ ಬ್ಲೂ ಕಲರ್ ಇದೆ. ಕೆಳಗಡೆ ಬಂದು ಡಾರ್ಕ್ ಬ್ಲೂ ಇದೆ. ಮಿಡಲಲ್ಲಿ ಈ ಕಲರು ಗೋಲ್ಡ್ ಮಿಕ್ಸ್ ಆಗಿರೋದ್ರಿಂದ ಇದ್ರದ್ದು ಬ್ಲೌಸು ಪ್ಲೇನ್ ಪಿಂಕ್ ಬಂದಿದೆ ನೋಡಿ, ತೋರಿಸ್ತೀನಿ. ಇದು ಬ್ಲೌಸು ಪ್ಯೂರ್ ಪಿಂಕ್ ಬಂದಿದೆ, ಫುಲ್ಲು ಪಿಂಕ್ ಬಂದಿದೆ. ಒಂದು ಕಡೆ ಎರಡು ಕಡೆ ಬಾರ್ಡರ್ ಬಂದು ಗೋಲ್ಡೇ ಬಂದಿದೆ. ಈ ಕಲರ್ ಏನು ಮಿಕ್ಸ್ ನಮಗೆ ಬಂದಿಲ್ಲ. ಈ ರೀತಿಯಾಗಿದೆ ಇದು. ಈ ಸ್ಯಾರಿ ನಿಮ್ಗೆ ಇಷ್ಟ ಆದರೆ ನೋಡಿ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಯುನೀಕ್ ಆಗಿದೆ ನೋಡಿ, ಈ ರೀತಿಯಾಗಿದೆ. 3 ಕಲರ್ 4 ಕಲರು ಮಿಕ್ಸ್ ಆಗಿದೆ. ಅಂದರೆ blue, sky blue, pink and gold, ಈ ರೀತಿಯಾಗಿರುವಂಥ ಮೈಸೂರು ಸಿಲ್ಕ್ ಸ್ಯಾರಿ. ಇವಾಗ ಇಷ್ಟು ಸ್ಯಾರಿ ಆದಮೇಲೆ ನಾನು ಈ ಕ್ರಾಸ್ ಕಟಿಂಗ್ ಬ್ಲೌಸ್ ಬಗ್ಗೆ ತೋರಿಸ್ತಾ ಹೋಗ್ತೀನಿ. ಪ್ರತಿ ಕಸ್ಟಮರ್ದು ಜಾಸ್ತಿ ಜಾಸ್ತಿ ಸ್ಟಾಕ್ ಬಂದಿರೋದ್ರಿಂದ ಅವ್ರದ್ದು ಕಟಿಂಗ್ ಸ್ಟೈಲ್ ಹೇಗಿದೆ, ಅವ್ರಿಗೆ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ ಅಥವಾ ಡಿಸೈನರ್ ಇರುತ್ತಾ ಇಲ್ವಾ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಈಗ ನಾನು ಈ ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರದ್ದು ಮೆಜರ್ಮೆಂಟು ನಾನು ತೋರಿಸ್ತಾ ಹೋಗ್ತೀನಿ. ಫಸ್ಟಿಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಾರೆ ಪ್ಲೀಸ್ ನೋಡಿ, ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಫಸ್ಟಿಗೆ ನಾನು ಈ ಬ್ಲೌಸ್ಗೆ ನೋಡಿ ಕಾಂಬಿನೇಷನ್ ಪೈಪಿಂಗು ಇವಾಗ ಸ್ಟಿಚ್ ಮಾಡುವಂಥದ್ದು. ಈ ವಿಡಿಯೋ ಆದಮೇಲೆ ಸ್ಟಿಚ್ ಮಾಡ್ತೀನಿ. ಲಾಸ್ಟಿಗೆ ಇದು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿರ್ತೀನಲ್ಲ ಅದ್ರದ್ದು ಇನ್ನೊಂದು ವಿಡಿಯೋದಲ್ಲಿ ನಾನು ಬ್ಲೌಸ್ಗಳನ್ನ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ಮೊದಲಿಗೆ ನಾನು ಕಟ್ಟಿಂಗ್ ಹೇಗೆ ಮಾಡಿದ್ದೀನಿ ಅಂತ ಸರಿ ತೋರಿಸ್ತೀನಿ.
ಮೆಜರ್ಮೆಂಟ್ನ ಹೇಳ್ಬಿಡ್ತೀನಿ. ಕ್ರಾಸ್ ಕಟಿಂಗ್ ಬಗ್ಗೆ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಲೆಂತ್ ಬಂದು ಟೋಟಲ್ಲು 14 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಇದೆ. ಚೆಸ್ಟ್ ಮೆಜರ್ಮೆಂಟ್ನ ಹೇಳ್ತೀನಿ, ಜಾಸ್ತಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಏನು ಮಾಡಲ್ಲ. 9.5 ಚೆಸ್ಟ್ ಮೆಜರ್ಮೆಂಟ್ ಇದೆ. ಇವ್ರದ್ದು ನೆಕ್ ಡೀಪ್ ಬಂದು ಜಾಸ್ತಿ ಇದೆ ನೋಡಿ, 9.75 ಇದೆ. 9.75 ಚೆಸ್ಟ್ ಮೆಜರ್ಮೆಂಟ್ ಇದೆ. ನೆಕ್ಸ್ಟ್ ಬಂದು ಇವ್ರದ್ದು ಸ್ಲೀವ್ ಬಂದು ಫುಲ್ಲು ಅಲ್ಲ, ಆಫು ಅಲ್ಲ, ಟೋಟಲ್ ಎಷ್ಟಿದೆ ಅಂತ ಹೇಳಿದ್ರೆ 7.5. ಇವಾಗ ಸ್ವಲ್ಪ ಎಕ್ಸ್ಟ್ರಾ ಮಾಡಿರೋದ್ರಿಂದ 8 ಕಾಲನ್ನ ಸ್ಲೀವ್ ಲೆಂತ್ನ ತೊಗೊಂಡಿದ್ದೀನಿ. ಆರ್ಮೋಲ್ ಡೌನಿಂಗ್ನ 3.5ಗೆ ಇಳಿಸ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿದೆ ಅವ್ರಿಗೆ ಬ್ಲೌಸು. ಲೆಂತ್ ಮಾತ್ರ ಈ ಬ್ಲೌಸಲ್ಲಿ ಹೇಳಿದರೆ. ಕ್ರಾಸ್ ಕಟ್ಟಿಂಗ್ ಅಂತ ಹೇಳಿದ್ರೆ ನಿಮಗೆ ಕ್ರಾಸ್ ಕಟ್ಟಿಂಗ್ ಬ್ಲೌಸ್, ಈಗ ಒಂದು ಬ್ಲೌಸ್ನ ನಾವು ಕರೆಕ್ಟಾಗಿ ನೀಟಾಗಿ ಕಟ್ಟಿಂಗ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಬೇರೆ 12 ಬ್ಲೌಸ್ಗಳನ್ನು ಒಂದೇ ಮೆಜರ್ಮೆಂಟ್ ಇದ್ದರೆ ಈ ರೀತಿಯಾಗಿ ಮೊದಲನೇ ಬ್ಲೌಸ್ಗಳನ್ನ ನೀಟಾಗಿ ಕಟ್ಟಿಂಗ್ ಮಾಡ್ಕೋಬೇಕು ಫಸ್ಟಿಗೆ. ನೋಡಿ, ಈ ರೀತಿಯಾಗಿ ನೋಡಿ ತೋರಿಸ್ತೀನಿ. ನೋಡಿ, ಇದು ಎಕ್ಸ್ಪೆಂಡ್ ಆಗುತ್ತೆ. ನಾವು ಸ್ಟ್ರೇಟ್ ಕಟ್ಟಿಂಗ್ ಮಾಡುವಾಗ ಇದು ನೋಡಿ, ಇದು ಎಕ್ಸ್ಪೆಂಡ್ ಆಗಲ್ಲ. ಇಲ್ಲಿ ನಾವು ಇದು ಕ್ರಾಸ್ ಕಟ್ಟಿಂಗ್ ಮಾಡಿರೋದ್ರಿಂದ ಇದು ಹೀಗೆ ಎಕ್ಸ್ಪೆಂಡ್ ಆಗುತ್ತೆ, ಇಲ್ಲೂ ಕೂಡ ಎಕ್ಸ್ಪೆಂಡ್ ಆಗುತ್ತೆ. ನಾವು ಕ್ರಾಸ್ ಕಟ್ಟಿಂಗ್ ಮಾಡುವಾಗ ಯಾವಾಗಲೂ ಈ ರೀತಿ ಹಾಕೋಬೇಕು, ಸ್ಟ್ರೇಟ್ ಕಟ್ಟಿಂಗ್ ಈ ರೀತಿ ಹಾಕೋಬೇಕು. ಇದು ಕ್ರಾಸ್ ಕಟ್ಟಿಂಗ್ ಇರುವಾಗ ನೋಡಿ ಈ ರೀತಿ ಆಗೋದ್ರಿಂದ ಕೆಲವು ಕಸ್ಟಮರ್ಗೆ ಇಲ್ಲಿ ಲೂಸ್ ಅನ್ನೋದು ಮತ್ತು ಚೆಸ್ಟ್ ಲೂಸು ಕರೆಕ್ಟಾಗಿ ಕುತ್ಕೊಳ್ಳೋದ್ರಿಂದ ಈ ಬ್ಲೌಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ನಾವೇನು ಮಾಡ್ತೀನಿ ಅಂತ ಹೇಳಿದ್ರೆ ನೋಡಿ, ಈ ರೀತಿಯಾಗಿ ಒಟ್ಟೊಟ್ಟಿಗೆ ಇಷ್ಟು ಲೈನಿಂಗ್ನ ತೊಗೊಂಡು ಬಂದು ಇಟ್ಕೊಂಡ್ಬಿಡ್ತೀನಿ. ಎರಡೆರಡು ಬ್ಲೌಸ್ಗಳನ್ನ ಐರನ್ ಮಾಡಿಕೊಂಡು ಅಥವಾ ಒಂದೊಂದು ಸಿಂಗಲ್ ಆದರೂ ಪರವಾಗಿಲ್ಲ, ಆದಷ್ಟು ನಾವೇನು ಮಾಡಬೇಕು, ಕರೆಕ್ಟಾಗಿ ಇದನ್ನು ನೀಟಾಗಿ ಐರನ್ ಮಾಡಿ ಒಂದು ಕೂಡ ರಿಂಕಲ್ ಕೂಡ ಇರಬಾರ್ದು, ಆ ರೀತಿಯಾಗಿ ಇಟ್ಕೋಬೇಕು. ಒಂದು ಕವರಲ್ಲಿ ಅಥವಾ ಒಂದು ಟ್ರೈಯಲ್ಲಿ ಇಟ್ಕೊಳ್ತೀನಿ ನಾನು. ಒಂದು ಟ್ರೈ ಇಟ್ಕೊಂಡಿದ್ದೀನಿ, ಯಾಕಂದರೆ ಕರೆಕ್ಟ್ ಮೆಜರ್ಮೆಂಟ್ ಇರೋದ್ರಿಂದ ಒಂದು ಸಾರಿ ಇದನ್ನು ಕಟ್ಟಿಂಗ್ ಮಾಡಿಕೊಂಡು ಪ್ರತಿ ಬ್ಲೌಸ್ನ ಐರನ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ನಮಗೆ ಫಾಸ್ಟಾಗಿ ಕೆಲಸ ಕೂಡ ಆಗುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಈ ಟಿಪ್ಸ್ನ ಫಾಲೋ ಮಾಡ್ಕೊಂಡಿದ್ದೀನಿ. ಇದಾದ ತಕ್ಷಣ ನಾನು ನೆಕ್ಸ್ಟ್ ಏನು ಮಾಡ್ತೀನಿ, ಒಂದು ಬ್ಲೌಸ್ನ ನೀಟಾಗಿ ಈ ಲೈನಿಂಗ್ನ ಐರನ್ ಮಾಡಿಕೊಂಡು ಇದೇ ಪ್ಯಾಟರ್ನ್ನ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಒಂದು ಪ್ಯಾಟರ್ನ ಕಟ್ ಮಾಡ್ಕೊಳ್ಳುವಾಗ ನಾನು ಸ್ವಲ್ಪ ತಾಳ್ಮೆಯಿಂದ ಕಟ್ ಮಾಡ್ಕೊಳ್ತೀನಿ, ಯಾಕಂದರೆ ಎಲ್ಲ ಬ್ಲೌಸ್ಗಳನ್ನು ಕಟ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಸ್ವಲ್ಪ ಟೈಮ್ ಇಟ್ಕೊಂಡು ಜಾಸ್ತಿ ಸ್ವಲ್ಪ ಮಾಮೂಲಿ ಕಟಿಂಗ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಇಟ್ಕೊಂಡು ಈ ಬ್ಲೌಸ್ನ ಕಟಿಂಗ್ ಮಾಡ್ಕೊಳ್ತೀನಿ. ಏನಕ್ಕಂತ ಹೇಳಿದ್ರೆ ಉಳಿದ 12 ಬ್ಲೌಸ್ಗಳು ಇದೇ ಮೆಜರ್ಮೆಂಟಲ್ಲೇ ಫಾಲೋ ಆಗಿರೋದ್ರಿಂದ ನಾನು ಈ ರೀತಿಯಾಗಿ ಪ್ರತಿ ಕಸ್ಟಮರ್ದು 10 ಬ್ಲೌಸು 20 ಬ್ಲೌಸು ಕೊಟ್ಟಾಗ ಈ ರೀತಿಯಾಗಿ ಫಾಲೋ ಮಾಡ್ತೀನಿ. ಸೆಂಟ್ರಲ್ ಏನಾದರೂ ನೆಕ್ ಚೇಂಜು ಅಥವಾ ಐವಿ ನೆಕ್ಕು ಅಥವಾ ಬೋಟ್ ನೆಕ್ ಕೊಟ್ಟಾಗ ಈ ಮೆಜರ್ಮೆಂಟ್ನ ನಾನು ಫಾಲೋ ಮಾಡಲ್ಲ. ಮತ್ತು ರೀ ಮೆಜರ್ಮೆಂಟ್ನ ತೊಗೊಂಡು ಆ ಪ್ಯಾಟರ್ನ್ಗೆ ಶೋಲ್ಡ್ರ್ ಮೆಜರ್ಮೆಂಟ್ ಇಟ್ಕೊಂಡು ನಾನು ಬೋಟ್ ನೆಕ್ ಅನ್ನೋದನ್ನ ಕಟಿಂಗ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ನೋಡಿ, ಮೈಸೂರ್ ಸಿಲ್ಕ್ ಸ್ಯಾರಿ ಬ್ಲೌಸ್ ಹೇಗೆ ಬರುತ್ತೆ ಅಂತ ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends.